ಏ ಗಡಗಡ ಬಾರಲೆ, ಕಾಲಾಗ ನರ ಅದಾವ ಇಲ್ಲ, ನರ ಸತ್ತೋರ್ಗತೆ ಹಿಂಗ್ಯಾಕ ಬರಕತ್ತಿದಿ?
ಎಲ್ಲಿ ಕರ್ಕೊಂಡ್ ಹೊಂಟಿ? ನಾನು ಎಷ್ಟು ಜಲ್ದಿ ಮನಿ ಬಿಡಿಸಿ ದೌಡ್ ಕರ್ಕೊಂಡ್ ಬಂದಿದಿ, ಎಲ್ಲಿ ಕರ್ಕೊಂಡ್ ಹೊಂಟಿ?
ಎಲ್ಲಿಗೆ ಗೊತ್ತಿಲ್ಲ ನಿನಗ?
ನನಗೇನ್ ಗೊತ್ತು?
ಪಡದಾಗ ಕಲ್ಲು ಎಬ್ಬಸ್ಬೇಕಲ್ಲ, ಕಲ್ಲು ಗೊತ್ತಿಲ್ಲ ನಿನಗ?
ಗಂಡಸ ಕಲ್ ಎಬ್ಸ್ಬೇಕಾದ್ರ ನೀ ಒಬ್ಬನ ಹೋಗ್ಬೇಕು, ಸಂಗಟ್ ನನ್ನೇ ಕರ್ಕೊಂಡ್ ಹೊಂಟಿ.
ಇಷ್ಟು ದಿನ ನಾ ಒಬ್ಬನ ಎಬ್ಸೀನಿ, ಎಷ್ಟಂತ ಎಬ್ಬಸ್ಲಿ ಅದಕ್ಕಂತೇಳಿ ನಿನ್ನೂ ಕರ್ಕೊಂಡು ಹೊಂಟೀನಿ, ಇಟ ಆಸರ ಆಗ್ಯಾಳ ಅಂತೇಳಿ. ಮತ್ ಯಾಕ ಯಾಕ ಅಂತಾಳ. ನಡಿ ನಡಿ.
ನೀ ಯಾಕೆ ಎಬ್ಬಸ್ತಿ? ಕಲ್ ಎಬ್ಸಕ ಆಳುಗಳು ಇಲ್ಲೇನು?
ಮತ್ತ ನಾವ್ಯಾರು? ಆಳ್ ಮಕ್ಕಳ ಹೌದಲ್ಲ?
ಅಂದ್ರ ನೀ ಕಣಿ ಮಾರಕ್ ಅಲ್ಲನು?
ಯಾವ್ಯಾಳ ನಿನಗ ನಾಲ್ಕಣಿ ಮಾಲಕ? ಏ ನಾನು ಒಬ್ಬರ ಕೈಯಾಗ ದುಡ್ಯಾವ.
ಮತ್ತ ನಾನ್ ನೋಡಕ್ ಬಂದಾಗ ನೀ ಏನ್ ಹೇಳ್ದಿ? ಕಣಿ ನಂದ ಅಂತ ಹೇಳಿದಿಲ್ಲ?
ಹೇಳಿದ್ದೆ ನಾನು, ಹೇಳಿನಿ ಇಲ್ಲ ಅಂದಿನಿ ನಿನಗ? ಏ ಯಾಕೆ ಒಪ್ಸ್ಯಾನ ಎಲ್ಲಾ ನಿಂದೆ ಅಪ್ಪ ಅಂತೇಳಿ, ನಾನು ಎಲ್ಲರಿಗೆ ನಂದು ನಂದು ಅಂತೇಳಿ ನಿನಗ ನೋಡಾಕ ಬಂದಾಗನು ಏ ಈಕಿನೇ ನಂದ ಅಂತ ಹೇಳಿ ಅಂದಾಗ ನಿನ್ನ ನನಗ್ ಕೊಟ್ಟ ನಿಮ್ಮಪ್ಪ ನಿಮ್ಮವ್ವ, ಇಲ್ಲ ಅಂದ್ರೆ ಅಯ್ಯೋ ನಾನು ನೌಕರದಾರಿ ಕೊಡ್ತಿದ್ದೆ ಹೋಗ ಅಂತಿದ್ರು. ನೀ ಸುಮ್ಮನ ನಡಿ, ನಾನು ಕೆಲಸ ಬಾಳ ಅದಾವ, ಅಲ್ಲಿನ ಚೌಕಟ್ಟು ಮಾಡಿ ಕಲ್ಲು ಎಬ್ಬಸ್ಬೇಕು ಕಲ್ಲು. ನಾನು ಚೌಕಟ್ಟು ಮಾಡಾಕ ಹಿಂಗ ಕಟ್ಟದ ಕಟ್ಟದ ಚೌಕಟ್ಟು ಮಾಡ್ತೀನಿ, ನೀನ್ ಇದು ಐತಲ್ಲ ಬೆಡಗ, ಬೆಡಗ ತಗೊಂಡು ಹಿಂಗ ತಗೊಂಡು ಹಿಂಗ ಎಬೆಬಿಸಿ ಎಬೆಬಿಸಿ ಕೊಡು.
ಸುಳ್ಳು ಹೇಳಿದ್ದಲ್ದ ಮತ್ತೆ ಕೆಲ್ಸ ಬೇರೆ ಮಾಡ್ಬೇಕನ? ನನಗಾಗೋದಿಲ್ಲ. ನಿನ್ನ ನೀನ ಎಬ್ಬಸು, ನಿನ್ನ ನೀನ ಗುದ್ದಿಸ್ಕೊ ಹೋಗು.
ಯಾರು ಹೇಳ್ತಾರ? ಸ್ವಾಮಿ ನಡಿ.
ನನಗ ಆಗೋದಿಲ್ಲ ಅಂದ್ರ ಆಗೋದಿಲ್ಲ ನೋಡ.
ನೋಡ, ನನಗೆ ಎಬ್ಸಕ್ ಆಗೋದಿಲ್ಲ, ಈಗ ಕಟ್ಯಾಕ ಆಗುತ್ತೆ.
ಏನಾರ ಆಗತ್ತೆ ನಿನ್ನ ಕಡೆಯಿಂದ?
ಚೌಕಟ್ಟು ಮಾಡ್ತೀನಲ್ಲ ಕಲ್ಲು.
ನಾವಲ್ಲೇ, ನನಗ ಆಗೋದಿಲ್ಲ.
ಕಾಡ್ಬೇಡ ಮಾರಾಯ್ತಿ, ಬಾ, ಮಾಲಕ್ ಬೈತಾನ ಬಾ,
ಏನ್ ಕಟ್ಕೊಂಡೆ ಯವ್ವ ನಿನ್ನ, ಇದಾತ ನನ್ನ ಬಾಳೆವ, ನಿನ್ನ ಕಟ್ಕೊಂಡ್ ನನಗಿರೋ ಸುಖನ ಸಿಗ್ಲಿಲ್ಲ ನೋಡು.
ಸಿಗ್ತದ ಬಾ ಮುಂದ.
ಕಣಿ ಮಾಲಕ್ ಅಂತೇಳಿ ನನ್ನ ಮದ್ವಿ ಮಾಡ್ಕೊಂಡ್ ಬಂದು ಈಗ ಕಡೆಗ ಕಲ್ಲು ಎಬ್ಸಕತ್ತೇನ? ನಡಿ, ನಿನ್ನ ಅದ ಕಣೆಗ ಮುಣಗಿಸ್ತೀನಿ ನಡಿ.
ಬಿಡಲೆ, ಕಿವಿ ಹಿಡಿತಿಯಲ್ಲ ಗಂಡಂದು.
ನಾನು ನಮ್ಮ ಅಪ್ಪ ಹೇಳ್ತೀನಿ ಬಾ.
ಅಪ್ಪಗ ಹೇಳ್ತಾಳ ಅಂತ ಅಪ್ಪಗ, ನಿಮ್ಮ ಅಪ್ಪನ ಭಾರಿ ಅನು, ಅವೇನ ಮೋಹ ವೀರ್ ಅನು, ಹೋಗೋಲೆ ಅಂತ ವೀರ್ಗಳು ಎಷ್ಟು ಮಂದಿ ನೋಡಿರ್ಲಿಕ್ಕಿಲ್ಲ.
ಆಯ್ತು ಆಯ್ತು ರೀ ಸಾಹೇಬ್ರ, ಇನ್ನ ಲೇಬರ್ಸ್ ಬಂದಿಲ್ರಿ, ಬಂದ್ ಕೂಡ್ಲೆ ಕಳ್ಸಿಕೊಡ್ತೀನಿ. ಒಂದ್ ಲೋಡ್ ಕಳ್ಸಿಕೊಡ್ಲೆ? ಆಯ್ತು, ಸಂಜೆ ಹೊತ್ನಾಗ ಕಳ್ಸಿಕೊಡ್ತೀನಿ ತಗೋರಿ. ಆಯ್ತು ಆಯ್ತು ಆಯ್ತು. ಟೈಮ್ ಹನ್ನೊಂದಾದ್ರು ಮಕ್ಳು ಇನ್ನ ಬರಕ್ ತಯಾರಿಲ್ಲ ನೋಡು. ಇವ್ರಿಗೆ ಬೇಡದಷ್ಟು ಸಂಬಳ ಕೊಟ್ಟು ಇವ್ರ ಕೈಯಾಗ ನಾವೇ ಆಳಾಗಿ ದುಡಿಬೇಕು.
ಅಬ್ಬಾ ಏ ಆಗ ನಮ್ಮ ಮಾಲಕರು ನಿಂತಾರ ಅಲ್ಲಿ. ಮಾಲಕರ ಎದುರುಗಡೆ ನೀ ಏನಾರ ಏಕ್ ವಚನದಾಗ ಗಂಟಗ ಮಾತಾಡಿದಿ, ಯಾಕಂದ್ರ ನನಗೇನಾರ ಅಂದ್ರ ಅವ್ರಿಗೆ ಪೆಟ್ಟ ಹತ್ತದ.
ಯಾಕ ನಿನಗ್ ಬೈದ್ರ ಅವ್ರಿಗೆ ಯಾಕೆ ಪೆಟ್ಟಾತತ?
ಯಾಕಂದ್ರ ಅವ್ರು ನನ್ನ ಮಗನ ಗತೆ ನೋಡ್ಕೊಂಡಾರ, ನಿನಗೇನ್ ತಿಳಿತದಲ್ಲಿ?
ಹ್ಮ್ ತಿಳಿತೈತ, ಎಲ್ಲಾ ತಿಳಿತೈತಿ.
ಹೇಳಿನಿಲ್ಲ ಪಡ ನಂದ ನಂದ ಅಂತಂದಿನಿಲ್ಲ. ಮಾಲಕರು ನಂದ ಅಂದ್ರು ಏನ್ ನಿಂದಲಿ ಅಂತಾರ, ಹಂಗದಾರ ಅವ್ರು, ನನ್ನ ಹಂಗ ಇಟ್ಕೊಂಡಾರ. ಬಾಬಾ ಮಗ ಮತ್ತೆ ನೀನ್ ಅವನು ಬಾಬಾ ಅಂದ್ಕೊಳ್ಳಿ ಹಿಂಗ ಶಡ್ ಶಡ್ ಹೋಗ್ಬೇಡ.
ಹ್ಮ್
ಒಂಜರ ನಯ ವಿನಯದಿಂದ ಹೋಗಿ ನಮಸ್ಕಾರಿ ಮಾಲಕ್ರ ಅಂತ ಪಾದ ಹಿಡ್ಕೋಬೇಕು ನಾ.
ನಮ್ಮೂರಾಗ ಎಲ್ಲಾರು ಬಂದ್ ನನಗ ನಮಸ್ಕಾರ ಅನ್ನೋಂಗಿದ್ದೆ, ನೀನ್ ಕಟ್ಕೊಂಡು ಯಾರ್ಯಾರಿಗೋ ನಮಸ್ಕಾರ ಮಾಡ್ಬೇಕಾಗೈತ ನಾನು ಬಾಳೆ. ಆಯ್ತಾಳ ನಡಿ.
ಬಾಬಾ ಯಪ್ಪ ನಿಂದ ಹಿಡ್ಕೊಂಡಿವಿ.
ಯಾಕಲೆ ಸಿದ್ಧ, ದಿನ ಮುಂದೆ ಹಿಡ್ಕೋತಿದ್ದಿ, ಇವತ್ತಾಕೆ ಹಿಂದ್ ಹಿಡ್ಕೊಂಡಿ?
ಯಾಕಂದ್ರೆ ಯಪ್ಪ ನಾನು ಕುಟುಂಬ ಬಂದ್ ಇದು ಅಲ್ಲಪ್ಪ, ನಾನು ಕುಟುಂಬ ಕರ್ಕೊಂಡು ಬಂದಿನಿ ಅಪ್ಪ.
ಹಾ
ಅದಕ್ಕ ನಿಮ್ಮದು ಆ ಕಡೆ ಮಾರ್ಯಾಗಿತ್ತಲ್ಲ, ಸಿಕ್ಕದ ಹಿಡ್ಕೊಳ್ಳೋಣ ಅಂತೇಳಿ ಹಿಂದ್ ಹಿಡ್ಕೊಂಡಿನಿ ಅಪ್ಪ ನಾ.
ಹ್ಮ್ ಹ್ಮ್
ಹ್ಞೂನಪ್ಪ. ಏಯ್ ಇವ್ರ ಮಾಲಕರು.
ನಮಸ್ಕಾರ ನಮಸ್ಕಾರ ರೀ.
ಹ್ಞೂ ಹ್ಞೂ ನಾನು ಹೆಂಡ್ತಿ ಅಪ್ಪ.
ಹ್ಮ್
ಹೌದಾ?
ಹ್ಞೂ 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 ಕೆಲ್ಸಕ್ಕೆ ಬರ್ತಾಳೆಪ್ಪ.
ಹಾ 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 ಬರ್ಲಿ ಬರ್ಲಿ ಬರ್ಲಿ.
ಹ್ಞೂ ಬೆಡಗ ಕೊಟ್ಟನಂದ್ರು ಚಲೋ ಎಬ್ಬಿಸ್ತಾಳೆಪ್ಪ ಕಲ್ಲು.
ಏ ನಮಗ ಅಂತವ್ರೇ ಬೇಕು ಎಬ್ಸೋರು.
ಹ್ಞೂನಪ್ಪ.
ಆತ್ ಆತ್.
ಹ್ಞೂ
ಮಾಡ್ತೀನ್ರಿ, ನಾನು ಮಾಡ್ತೀನಿ.
ಹೌದು ಸಿದ್ಧ, ದಿನಕ್ಕೆ ದಿನ ನೀನು ತಡ ಮಾಡ್ಯಾಕೆ ಬರಾಕತ್ತಿ ಅಲ್ಲ, ಗಾಡಿ ಲೋಡ್ ಕಳಿಸ್ಬೇಕನ್ನೋದು ನಿನ್ ಗೊತ್ತೈತಿಲ್ಲ?
ಯಪ್ಪ ದಿನ ಯಾಕೆ ಲೇಟ್ ಮಾಡ್ತೀನಿ ಅನ್ನೋದು ನೀನ ತಿಳ್ಕೊಬೇಕಪ್ಪ. ಅಲ್ಲಪ್ಪ ಹೊಸ್ದಾಗಿ ಆಗೀನಿ, ಅದಕ್ಕೆ ಒಂದ್ ಜರ ತಡ ಆಗುತ್ತೆ ಅಪ್ಪ. ಸುಮ್ಮ ಹೇಳ್ಬೇಕಾಗುತ್ತ, ಯಾಕಂದ್ರ ಅವರು ನಮ್ಮ ಅಪ್ಪ ಇದ್ದಂಗ, ಅಪ್ಪನ ಎದುರಿಗೆ ನಮ್ಮದು ಎಲ್ಲ ತೆಗೆದು ತೋರಿಸ್ಬೇಕು. ಹ್ಮ್ ಮಾತಾಡು ಮಾತುಗಳು ಹೇಳ್ಬೇಕಂದ್ಯ. ಅದಕ್ಕ ಯಪ್ಪ ಇನ್ಮ್ಯಾಲ ಹಂಗ ಮಾಡಂಗಿಲ್ಲ ಯಪ್ಪ.
ಸರಿ ಸರಿ, ಗಾಡಿ ಬರಾಕತ್ತೈತಿ, ಚಲೋ ಪರ್ಸಿ ತೆಗೆದು ಈ ಕಡೆ ಹಚ್ಚು. ನೀನ್ ಹೆಂಡತಿಗಿ ತುಕುಡಿ ತೆಗಿಯಾಕ ಹೇಳು.
ಹ್ಞೂ ಆಯ್ತಪ್ಪ. ಏಯ್ ಏನ್ ನೋಡ್ತೀವಿ ನಡಿ, ಅವು ತುಕಡಿ ಆರ್ಯಾರ್ಸಿ ಆರ್ಯಾರ್ಸಿ ಒತ್ತಾಟ್ ಗುಂಪು ಹಾಕು ನಡಿ, ನಾ ದೊಡ್ಡ ತೆಗಿಬೇಕು, ಲಾರಿ ಬರ್ತದಂತ ನಡಿ.
ಆಯ್ತಾಳ ಮಾಡ್ತೀನಿ. ಹ್ಮ್
ಏಯ್ ಏನು ದೊಡ್ಡ ಮೆಂಬರ್ ತಿಗತ್ತೆ ಕೈ ಕಟ್ಕೊಂಡ್ ನಿಂತಲ್ಲ, ನಾ ದೊಡ್ಡ ತೆಗಿತೀನಿ ಹೋಗ ಅಲ್ಲಿ ತುಕಡಿ ಆರ್ಸೋಗು. ಅಲ್ಲ ನೀನು ಮತ್ತೀಗ ಕೈ ಮಾಡಿದೆ ಅಂದ್ರೆ ನೋಡು ಹೋಗ. ಕಲ್ಲು ತಗೊಂಡು ಹೆಟ್ಟ ಅಂದ್ಯಾನು ಮೊದಲ ಕಲ್ಲು ಹೇಳವಲ್ಲು ನನಗ.
ಸುಮ್ಮನೆ ಕುಂತಿಯಲ್ಲ, ಹೇಳ ಆರು ಸಾಲ.
ಏನ್ ಎದ್ದಾಳತ್ ನಿನಗ? ಕಲ್ಲನ ಎದ್ದೊಳೋದಿಲ್ಲ, ಬರೀ ಮಕ್ಕೊಂಡವ್ರ ನೀರ್ ಗೊಜ್ಜಿ ಎಬ್ಸುದು, ಅಲ್ಲಿ ಹಂಗೈತ್ ನಡ್ಲೆ ಹಿಂಗೈತ್ ನಡ್ಲೆ ಅಂತ ಸುಳ್ಳು ಸುಳ್ಳು ಹೇಳುದು. ನೋಡಿಲ್ಲ ನಿನ್ನ ಕಟ್ಕೊಂಡ ನನ್ನ ಕರ್ಮ ನೋಡು ನೋಡು, ಎಂತ ಚಂದ ನಾಟಕ ಕಂಪ್ನಿ ಪಾಸ್ ಮಾಡ್ಕೊಂತಿದ್ನೆ ನಾನು. ಅಲ್ಲಿ ದುಡ್ದು ದುಡ್ದು ಸಾಕಾಗಿ ನೀನಾರ ಚಂದ ನೋಡ್ಕೊಂತಿ ಅಂದ್ರಾಗ ಕಲ್ಲಿನ ತುಕಡಿ ಎಬ್ಸ ಕರ್ಕೊಂಡ್ ಬಂದಿ ನನ್ನ. ಇನ್ನು ನಾನು ಏನೇನ್ ಕರ್ಮ ಅನುಭವಿಸ್ಬೇಕು ನಿನ್ನ ಕಟ್ಕೊಂಡು ಇವು ಬರವಲ್ಲು ನಡೆಯತ್ತ.
ಏ ಮೊದಲ ದೊಡ್ಡ ದೊಡ್ಡವ ಎತ್ತಿದ್ದೆ ನಾನು. ಯಾವಾಗ ನೀನು ಗಂಟೆ ಹಾಕೊಂಡೀನಿ ಅವಾಗ ಇಲ್ಲಿಂದ ಶಕ್ತಿ ಆಗಿ ಹೇಳಾರ್ದಂಗ ಆಗ್ಯದ. ಮತ್ತೆ ಹೇಳ್ತಾಳ ಹೇಳ್ತಾಳ ಏನ್ ಚಂದ ಬಾಯಿ ಮಾಡ್ತಾಳ. ಅಲ್ಲ ಬಿಡ ನಿನ್ನ, ನಾ ಅದಿನ ಅಂತೇಳಿ ಮಾಲಕ ಎದಕ್ಕೆ ಇಟ್ಕೊಂಡಾನ? ದೊಡ್ಡ ದೊಡ್ಡ ಲಾರಿ ತುಂಬಿ ಕಳ್ಸೀನಿ, ನಿನಗೇನು ಗೊತ್ತೈತೆ ನೋಡಿ ಎತ್ಲ ನೀಗ. ಆ ನಿನಗೇನು ಗೊತ್ತದಲೇ, ನಿನಗೇನು ಗೊತ್ತದ? ಮೊದಲು ನಾ ಬಂದಾಗ ಇಟ ಇತ್ತು ನೋಡು, ಕಟ್ಟುದು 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 ಎಷ್ಟು ಅಗಲು ಮಾಡೀನಿ, ಎಲ್ಲಿ ಬೇಕಲ್ಲಿ ಗುಂಪಿ ಕಾಣ್ತಾವಿಲ್ಲ. ಯಾರು ಮಾಡ್ಯಾರ ಇದನ್ನೆಲ್ಲ? ನಾನ. ಹೇಳ್ತಾಳ ಹೇಳ್ತಾಳ ಹ್ಞೂ ಅವನು.
ತಡ ಆಯ್ತು, ಮಾಲಕ್ ಎಲ್ಲಿ ಬೈತಾನ ಏನೋ. ಯಪ್ಪ, ಲಾರಿ ಒಂದ್ ಬರೋದೈತಿ, ಇವ ಬಂದಾನ ಇಲ್ಲಿ ಯಾರಿಗ್ ಗೊತ್ತ. ನೀ ಇಲ್ಲ ಮತ್ತೆ ಯಾಕೆ ಮಾಡ್ಕೋತಿರೋ? ಹೋಗ, ಕಾಲ್ ಬೀಳನ್ನಕತ್ತಾಳ, ಕಾಲ್ ಬೀಳ ಹೋಗು.
ಹೇ, ಯಾರಿಗಂದವ ನೀಗಂಗಿಲ್ಲ ಅಂತೇಳಿ?
ನಿನಗ್ ಯಾಕಂತಾರ ಅವ್ರು?
ಹ
ಅವ್ರು ಸುಮ್ಮನೆ ವಟ ವಟ ಅನ್ಕೊಂಡ್ ಹೊಂಟಾರ. ನಿನ್ನ ನೀ ನೋಡು, ನೀ ಭಾರಿ ಕೆಲಸ ಮಾಡವ, ನಿನಗಂತಾರನ?
ಅದ ಹಾ, ನನಗಂದ್ರ ಬಿಟ್ಟೆನೇನ, ತುಳಿತೀನಿ ತುಳಿತೀನಿ.
ಹಾ ಗೊತ್ತಾಯ್ತಾ? ಮಾಡ್ ಮಾಡು. ಹಾ, ಇಂಥದ್ದೇನ್ ಕಮ್ಮಿ ಇಲ್ಲ.
ಹಾ ಬಿಡ ನೀನ.
ಹ್ಮ್ ಹ್ಮ್ ಆತ್ ನೋಡ್, ಮುಗೀತ್ ನಂದು.
ಏನ್ ಮುಗಿತದ ಅದು?
ಮುಂದೆಲ್ಲ ನಿಂದ.
ಒಟ್ರು ಗುಂಪಿ ಹಾಕು, ಚಂದಾಗಿ ಮಾಡು.
ಹ್ಮ್
ಮುಗಿತಂತ ಮುಗಿತಂತ ಮುತ್ತಿನಂತ ಮೂರು ಪರ್ಶಿ ಒಗದು ಹೆಂಗ್ ಕುಂತ್ ನೋಡು. ಮಾಡ. ಅಯ್ಯ ಅಯ್ಯ ಎಲೇ ಬಾರ್ಲೆ, ಜರ ಕೈ ಹಚ್ಚು ಬಾ.
ಏನ್ ಕಿರಿಕಿರಿನ ನಿಂದು, ಒಂದ್ ಇಟ್ ಕಾಲು ಸರ್ಸಕ್ ಆಗವಲ್ದಲ್ಲ. ಸರಿ ಸರಿ, ನಿನಗೇನಾದಿತ್ತು?
ಏನ್
ಬರೇ ಇದ ನಿಂದು.
ಹಾ ಯಪ್ಪ, ಏನು ಒಲೆ ಎಂತಿಂತವ ಸರಿಸಿದ ಮಗನ, ನೀ ಏನ ಬೇರೆ ಕಾಲಿಲೆ ಸರಿಸಿದಿ? ಏ ಇದನ್ನ ಮಾಲಕ್ ನೋಡಿದ್ರೆ ಬಹಳ ಖುಷಿ ಪಡ್ತಾನ ಬಿಡ. ನಿನಕ್ಕಿಂತ ನಿನ್ನ ಹೆಂಡತಿನ ಭಾರಿ ಅದಾರ ಅನ್ಬೇಕು ನೋಡು. ಮಾಲಕ್ ಬಹಳ ಖುಷಿ ಪಡ್ತಾನ ಬಿಡ.
ಇಂಥ ಮಾತಿಗೇನು ಕಮ್ಮಿ ಇಲ್ಲ ನಿನ್ನ ಹತ್ರ. ಮಾಡ ನೀನ, ಮಾಡು ಕೆಲ್ಸ ಮಾಡ ಮೊದಲ.
ಏಯ್ ನೀ ಹೋಗ್ಬೇಡ, ನನಗೆ ಯಾವ್ದು ನೀಗಂಗಿಲ್ಲ, ಅದಕ್ಕೆ ಓದಿ ತಾನ ಸರಳ ಬರ್ತದ ದಾರಿಗೆ. ಆ
ಮಾಡಕ ನನ್ನ ಕಟ್ಕೊಂಡಿ ಅಂತ ಕಾಣತ್ತ. ಹಿಡ್ಕೋ, ಎತ್ತ ಎತ್ತಂದೆ.
ಹಾ ಏ
ಬಿಟ್ಟಿನ.
ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಬಿಟ್ಟಿ ಕೈ. ಏನೋಪ್ಪ ಇವತ್ತ ಸಿದ್ದಪ್ಪನ ಅವ್ರ ಹೆಣ್ಮಕ್ಳನ್ನ ಕರ್ಕೊಂಡು ಬಂದಾನ ಏನ್ ದಗದಕ? ಹಂಗಿತ್ತಂದ್ರ ನಮ್ಕಿಂತ ಜಾಸ್ತಿ ದುಡಿತಾನ ಬಿಡಿ ಇವತ್ತವ. ನೀವು ನೋವೊಂದು ಪರೀಕ್ಷೆ ಅಳಿಗಾಡ್ಬದ್ದಿ ಇವಂಗ, ಮತ್ತ ಅಕ್ಕಿನ ಬೇರೆ ಜೋಡ್ ಮಾಡ್ಕೊಂಡ್ ಈಕಿರು ಹಿಂಗದಾಳ ನೋಡಾಕ ಪರಿಚಯ ಬಸ್ತಾಳ ಆಕಿ. ಹ್ಮ್ ಏನ್ ಗಿಚ್ಚದಾಳು ಇವನ್ ಹೆಂಡತಿ. ಭಗವಂತ ಎಂತಾವಕ ಎಂತಾವ್ ಜೋಡಿಸ್ತಾನ ನೋಡು, ನಾವ್ ಅವನ ಕಣ್ಣಿಗೆ ಬಿದ್ದಿರ್ಲಕ್ಕಿಲ್ಲನ.
ಏ ಅಲ್ಲೇ ನೋಡ್ತಿದಿ ಯಾಕ? ನೋಡು ಚಟ ಇನ್ನ ಹೋಗಿಲ್ಲ ನಿನಗ. ಅರ್ಜಿ ಅಳ್ಗಾಡವಲ್ದು, ಒಂಜರ ಎತ್ತಿ ಕೊಡ್ಬಾ ಬಾಬಾ.
ಹ್ಮ್ ಹಿಡಿತೀನ ಹ್ಮ್ ತಗೋ.
ಆಟ ಎತ್ತಿ ಕೊಡು ಅಂದ್ರ ನೀ ಏನ ಒಂದ್ರಾಗ ಎರಡು ಮಾಡಿ ಇಟ್ಟಲ್ಲ, ಮಾಲಕ್ ನೋಡಿದ್ರು ಒದಿತಾನ ನಮಗ.
ಅಯ್ಯೇ ನಾ ಏನ್ ಮಾಡ್ಲಿ, ಎತ್ತುದ್ರಾಗ ಎರಡ್ ಆತದು. ನಾ ನಿನ್ ಬಾಳೆವನು ಹಿಂಗ ಎಲ್ಲಿ ಆಗತ್ತನ ತಗೋ, ಒಂದ್ರಾಗ ಎರಡ್ ಆಕತ್ತೆ.
ಹ್ಮ್ ಬಿಟ್ಟೆ ನಾನು ಒಂದ್ರಾಗ ಎರಡು ಮಾಡಾಕ.
ಹ್ಮ್ ಹೌದೌದು, ಇಂತ ಸೂರ್ತನ್ಕೇನ್ ಕಮ್ಮಿ ಇಲ್ಲ.
ಆ ನೋಡವನ್ ಅವನ್ ಹೆಂಗ್ ನೋಡ್ತಾನವ. ಏ ಕೆಲಸ ನೋಡೋಗ್ಲೆ ಇಲ್ಲೇನ ನೋಡ್ತಿ ಅಣಿಕೆ ಹಾಕಿ ನಡಿ.
ಅವನ್ ಅವನ್ ಪಾಡಿ ಅವ್ ಹೊಂಟನ್ ಬಿಡ, ಅವನಿಗೆ ಗಂಟು ಬಿದ್ದಿ ನೀನು.
ಅದೇ ಹೆಣ್ಮಕ್ಳು ನೋಡು ಚಟದಾಗ ಅದಾರ ಮಂದಿ, ಗಂಟ್ರ ಮೇಲೆ ಎಲ್ಲಾರ ಕಣ್ಣು.
ಹಾ ಬಾ ಬಾ ಹಿಡ್ಕೊ ಬಾ ಮೊದಲ್ ಇದನ್.
ನೋಡ ಮಗ ಸಂಶಯ ಹೆಂಗ ಮಾಡ್ತಾನ. ನೀಗ್ಲಿಕ್ಕ ಎದಕ್ ಬರ್ತಿರೋ ಲಗ್ನ ಆಗಿ ಇಲ್ಲಿ ಒಂದು ಪರೀಕ್ಷೆ ಅಳಿಗಾಡಬಾರ್ದ, ಕೈಲೇ ಕೆಲಸ ನೀಗಂಗಿಲ್ಲ ಸುಮ್ಮ ಮತ್ತೆ ಮಕ್ಳು ಹೆಣ್ಮಕ್ಳು ತರೋದು ಇದೇನ್ ಹೆಣ್ಮಕ್ಳು ಅಂತ ದಾದಾಗಿರಿ ಮಾಡೋದು ಇದನ್ನ. ಹ್ಮ್ ಒಂದ್ ಕೆಲಸ ನೀಗಂಗಿಲ್ಲಲ್ಲೋ ಕೈಲೇ.
ಏ ಯಾರಿಗಂದಿಲ್ಲ ನೀನ್ ಈಗಂಗಿಲ್ಲ ಅಂತೇಳಿ, ಮತ್ ಇನ್ನದ್ ಏನಂದಿನಿ?
ಯಾ ನಾ ಏನಂದಿನಿ, ನಮ್ಮದ್ ನಾವ್ ಒಬ್ನ ಮಾತಾಡ್ಕೋತ ಹೊಂಟಿನಿ ಮರ, ನಿನ್ಗ್ಯಾಕ ಅಲ್ಲ ಕೋಲೆ.
ಒಬ್ಬನ ಏನ್ ಮಾತಾಡ್ತೀವ ಅಲ್ಲೇ ಹಣಿಕೆ ಹಾಕಿ ಹಾಕಿ ಅಲ್ಲಿ ನಾನು ಹೆಂಡತಿ ನೋಡಿ ನೋಡಿ ಮಾತಾಡ್ತೀನಿ.
ಅವ ಇರಾನ ನಾನು ಬಿಟ್ಟು ಕೆಲ್ಸಕ್ಕೆ ಬಂದಾನ ಮೊದಲ, ಅವನಿಗೆ ಕೆಲಸ ನೀಗಂಗಿಲ್ಲ ನಾ ಮಾತಾಡ್ಕೋತ ಹೊಂಟಿನಿ.
ಹಾ ಸುಮ್ಮನೆ ಅವ್ ನೋಡು, ನೀನ್ ನೋಡಿ ಎಲ್ಲರೂ ಈಗ
ಇರ್ಲ್ ಬಾರ, ಕೆಲ್ಸ ಮಾಡಣ. ದಾರಿ ಹಿಡ್ದು ಹೋಗೋರ್ ಕೂಡ ಜಗಳ ತಕೊಳ್ಳೋದು ಬಿಡುದಿಲ್ಲಲ್ಲ ನೀನ.
ನೀಗಂಗಿಲ್ಲ ಅಂತ ನೀಗಂಗಿಲ್ಲ. ಪಡಾನ ದೊಡ್ಡದು ಮಾಡಿದವ್ ನಾನ,
ಹೌದು ನೀನ ಮಾಡಿ ಅದನ್ನ
ನೀಗ್ಲಾರ್ದ ಮಾಡ್ತೀನಿ ಏನ್ ಇದನ್ನ?
ಅದನ್ನ ಹೇಳಿ ಹವಾ ಹಾಕಿ ಎಂತಿ ನಿಲ್ ತಂದೇನ
ಎಲ್ಲ ನಾವು ಎಲ್ರಿನ್ ತರ್ತೀವಿ, ಇಲ್ಲ ಹೋಗಿ ಜಾಲ ಕುಂದ್ರಸ್ತೀವಿ. ನೀ ಯಾವ ಕೇಳಕ?
ನೀ ಅಂತ ಗಂಡ್ಸ ಹೆಂಡ್ರನ್ ದುಡಿಸ್ತಿ ತಂದ.
ಹಾ ಹೌದು
ನಮ್ಮ ಹೆಂಡ್ರು ಅದಾರ ಮನ್ಯಾಗ ಅದಾರ, ಕುಂಡ್ರಿಸಿ ಹಾಕ್ತಿವ್ ನಾವು. ಸಂಗಾಟ ಕರ್ಕೊಂಡು ಬಂದಿ ಹೇಳ್ಯಾನನ್ರಿ ನಿಮಗ ಇಟ್ಟು ಇದ್ದಿದ್ ಕಣಿ ಇಟ್ಟು ಅಗಲ್ ಮಾಡಿನ ಅಂತ ಹೇಳಿ.
ಹೇಳ್ಯಾನ್ರಿ, ಇದನ್ನೆಲ್ಲಾ ನಾನಾ ಮಾಡಿನಂತ ಹೇಳ್ಯಾನ್ರಿ.
ಹಾ ಇದನ್ನ ಮಾಡ್ದವ್ರ ನಾವ್ರಿ, ಈಗ ನಡ್ಬರ್ಕ್ ಬಂದ್ ಸೇರ್ಕೊಂಡ ನೀವ.
ಹಾ ಹೋಗ್ಲೇ ಹೋಗ
ಹಾ ಬಂದ ಮಾಲಕಗೆ ನಮ್ ಬಗ್ಗೆ ಚಾಡ ಚೂಚ ಆ ಮಾಲಕನ ಬುಟ್ಟಿಗೆ ಹಾಕೊಂಡ ಹೋಗ, ಗೊತ್ತೈತಿ ಹೋಗ್ ನಿಂದ.
ಹಾ ಅವ ಹಿಂಗ ಯಾಕಂತ ಗೊತ್ತಾನ, ಮಾಲಕ್ರಿ ಹೋಗಿ ಬೈಯಾಕತ್ಯಾರ, ಚಲೋ ಕೆಲಸ ಮಾಡವಲ್ಲ ಅಂತೇಳಿ ಅದಕ್ಕೆ ಹಿಂಗ್ ಮೈಯಾಡೋಕತ್ತಾರವ.
ಹಾ ಅದ ಕಡ್ಡಿ ಆಡ್ಸೋರ್ ಇರ್ತಿರ್ಲ ಒಳಗ.
ಹೋಗಲೆ, ನಾ ಯಾಕೆ ಆಡಿಸಲಿ, ನಿಂದು ನೀನ ಆಡಿಸಿ ಹೋಗು.
ಹಾ ಇನ್ ಹೆಂಡ್ತಿನ ಹೆಂಡ್ತಿನ ಕರ್ಕೊಂಡ್ ಬಂದಿ ಮಾಲಕಗಿಟ್ ಪರಿಚಯ ಮಾಡಿಸು, ಅಕ್ಕಿ ಟವ ಹಾಕ್ಲಿ, ನಮ್ಮನ್ನ ಕೆಲ್ಸ ಬಿಡಿಸ್ಲಿ.
ಬಾ ಬರ್ಲೆ.
ಹೋಗ್ ಹೋಗ್ರಿ, ನಾ ಹೇಳ್ತೀನಿ ಹೋಗ್ರಿ.
ಹೇಳ್ರಿ ಅವಾಗ ಮತ್ತ ಪರಿಚಯ ತುಕಡಿನೇ ಹೇರ್ತೀನಿ ತಲ್ಯಾಗನ.
ನಾವು
ನೋಡು, ಅವ್ರು ತಮ್ಮ ಮನ್ಯಾಗ ಹೆಂಡತಿನ ಅಡ್ಗೆ ಮಾಡಕ್ ಹಚ್ಚಿ ಚಂದ ಅವ್ರಿಗೆ ದುಡ್ದ್ ಹಾಕ್ತಾರ. ನೀನು ನನ್ನ ತಂದು ದುಡಿಯಕ್ ಹಚ್ಚಿ ಇಲ್ಲಿ. ಇಂತ ಗಂಡ ಬೇಕಾ ನನಗ?
ಬೇಕಲೇ ಬೇಕು, ದುಡ್ದಾಗನೆ ಹೊಟ್ಟಿ ತುಂಬುದು ನಿನಗೇನ್ ಗೊತ್ತೈತೆ, ಅದು ಹುಚ್ಚಮಲ್ಲ.
ಹುಚ್ಚಮಲ್ಲ ಅವ್ರಲ್ಲ, ನೀನು ಹುಚ್ಚಮಲ್ಲ ಅಲ್ಲ. ಚಂದ ಹೆಂಡತಿ ನಮ್ಮ ಮನ್ಯಾಗ ಅಡ್ಗೆ ಮಾಡಕ್ ಹಚ್ಚಿ ದುಡ್ದು ತಂದ್ ಹಾಕಿ ಹೆಂಡತಿನ ರಾಣಿ ತರ ನೋಡ್ಕೋತಾರಲ್ಲ, ಅವ್ರು ನಿಜವಾದ ಗಂಡ.
ಮತ್ತೆ ನಾ ಏನು ಗಂಡ ಸಾಲ ನಿನ್ ದೃಷ್ಟ್ಯಾಗ?
ಹಾ, ಏನ್ ಗಂಡ ಕಲ್ಲು ಎತ್ತಂಗಿಲ್ಲ ಅಂದ್ರ ಬಾಲೆ ಎತ್ತು ಅಂತಿದಿ, ಅದನ್ನ ತೆಗದಾಕು ಅಂತಿ, ಎಲ್ಲ ನನ್ನ ಕಡೆಯಿಂದನ ಮಾಡಿಸ್ತಿ. ನೀ ಏನ್ ಮಾಡ್ತಿ?
ಮಾಡ್ತೀನಿ ಲೇ, ಮಾಡ್ತೀನಿ, ಸುಮ್ಮನೆ ಮಾಡು.
ಬಾ, ಇವತ್ ಮನಿ ಬಂದ್ ಮಾಡಕಂತ ಅದೇನ್ ಮಾಡ್ತಿದಿ?
ಈಕೆ ಎಷ್ಟು ಮಾತಾಡ್ಬೇಕಾದ್ರೆ ಈ ನನ್ನ ಮಕ್ಕಳು ಕಿಡಿ ಕಿಡಿ ಹಾಕಾಕತ್ತಾರ ನನ್ನ ಹೆಂಡತಿಗೆ. ನಾನು ಹೋಗಿ ಮಾಲಕರಿಗೆ ಹೇಳ್ತೀನಿ ತಡಿ, ಅಂದ್ರೆ ಗೊತ್ತಾಗುತ್ತೆ ಇವ್ರಿಗೆ.
ಬಾ ಇಲ್ಲ, ಎಲ್ಲ ಹೊಂಟಿ? ಏಯ್
ಮಾಲಕರ ಹತ್ರ ಹೋಗಿ ಬರ್ತೀನಿ.
ಆತ್ ನೋಡವ, ಹೋದಿ ಮತ್ ಯಾವಾಗ ಬರ್ತಾನೋ ಏನು. ನಾ ಇನ್ನು ಎಷ್ಟೋ ತನಕ ಕುಂದರ್ಲಿ ಇಲ್ಲಿ.
ಏಯ್ ಏನಲ್ಲೇ ಬುದ್ಧಿ ಐತಿ ಇಲ್ಲಿ ನಿನಗೆ? ನೋಡಲ್ಲಿ ಸರಿಕಿದವ್ರು ಬಂದು ಕೆಲಸ ಮಾಡಕತ್ಯಾರ, ನೀನ್ ಹನ್ನೆರಡಕ್ಕೆ ಬರದ?
ಏ ಸ್ವಲ್ಪ ತಡ ಆಯ್ತಲ್ರಿ, ನೀವೇನ್ ಟೆನ್ಷನ್ ತಗೋಬೇಡ್ರಿ. ಅವ್ರ ರೇಟ್ ತೆಗದಾರ್ರಿ. ಹಿಂಗ ಹೊಂಟ್ನಪ್ಪ ಅಂದ್ರ ನೀರಾಗ ನೀರ್ ಸಹಿತ ಸೈಡ್ ಹಾಕದ್ ಬಡ್ಡ್ಯಾನ ಕಲ್ಲು ತಾನೇ ಹೇಳ್ತಾವ ಮಲಕ್ರ. ನನ್ನ ಬಗ್ಗೆ ನಿಮ್ಗೆ ಗೊತ್ತದಿಲ್ರಿ. ಇವ್ರಿಗೆ ಡಬಲ್ ಕೆಲಸ ಮಾಡ್ತೀನಿ. ಅವೆರಡು ಗಂಡ ಹೆಂಡತಿ ಜಗಳಾಡ್ಕೋತ ನಿಂತಾವ್ರಿ, ಕೆಲಸ ಇಲ್ಲ ಬಗಸಿಲ್ಲ, ಅವಕ್ ಹೇಳ ಹೋರಿ. ಏನ್ರಿ ಒಳ್ಳೆ ನಮ್ಗ ಹೇಳ್ತೀರಿ ಬಂದ.
ಮಾಲಕರ ಮಾಲಕರ, ಈ ಮಂಗ್ಯಾನ ಮಕ್ಕಳಿಗೆ ಹೇಳ್ತೀರಿ ಇಲ್ರಿ? ಬಂದ್ ಕೇಸಿ ನನ್ನ ಹೆಂಡತಿಗೆ ತಲೆ ತುಂಬಿ ಏನ್ ಕೇನಾರ ಮಾತಾಡಿ ಹೋಗ್ತಾರ ನೋಡ್ರಿ.
ಏನಪ್ಪಾ ಏನ್ ಹೇಳಾಗತ್ತೆ ಮಾಲಕರದ್ರಿಗೆ?
ಮತ್ತ ಅಲ್ಲಿ ಬಂದು ಬೆಂಕಿ ಹಾಕಿ ಹೋದ್ರಿ ಇಲ್ಲಿ.
ಯಾರು ಬೆಂಕಿ ಹಾಕ್ಯಾರೋ
ಮತ್ತೇನು ನಿಮ್ಮ ನಮ್ಮ ಹೆಂಡ್ರು ನೋಡಿ ನೋಡಿ ಹಂಗ್ಯಾಕ್ ಮಾಡ್ತೀರಿ ನೀವು?
ನೋಡಲ್ಲೋ, ಸೂಕ್ಷ್ಮ ಹೆಣ್ಮಗಳ ಕೆಲ್ಸ ಕರ್ಕೊಂಡ್ ಬರೋದು ಗೊತ್ತಾಗಲ್ಲ ನಿನಗ?
ಯಾಕ ನೀ ಮಾಡ್ಕೊಂಡೇನು?
ನೀನೇ ಮಾಡ್ಕೊಂಡು ನಮ್ ಹೆಂಡ್ರ ಮನ್ಯಾಗ ಬಿಟ್ಟಿವಿ, ನಿನ್ನಂಗ ದುಡ್ಯಾಕ್ ತಂದಿಲ್ಲ ನಾವು.
ಹಾ ನೋಡ್ರಿ ಮಾಲಕರ ಹೆಂಗ್ ಮಾತಾಡ್ತಾರ ನೋಡ್ರಿ ನಿಮ್ಮಿದ್ರಿಗೆ ಜರ ತಿಳಿಸ್ಯಾಳ್ರಿ. ಇವ ಅಂತೂ ನೋಡ್ರಿ ಸಿಕ್ಕಂಗ ಮಾತಾಡಿ ಬಂದಾನ್ರಿ, ಸಿಂಗಳಕ್ಕೆ ಮಾರ್ಯಾವ.
ಏಯ್ ನಾ ಏನ್ ಮಾತಾಡಿ ನೋಡ್ರಿ, ನಾ ಇರಾನ್ಗ ಅನ್ಕೋತ ಬಂದಿನ, ತುಂಬಾ ಕೆಲಸ ನಿಗಂಗಿಲ್ಲ, ನಾನು ಮನ್ಯಾಗ ಬಿಟ್ಟು ಒಬ್ನ ಓಡಿ ಬಂದಾನತ್ ನಾ ಮಾತಾಡ್ಕೋತ ಬಂದಿನಿ.
ನೋಡ್ರಿ ಮಾಲಕರ, ನಾವ್ ಹ್ಯಾಂಗ ಅದೇವ್ ನಿಮ್ಗ್ ಗೊತ್ತೈತಿಲ್ರಿ?
ಅವ್ನು
ಹಾ, ಸುಮ್ಮನೆ ಏನಾರು ಹೇಳದ ಮಾಲಕರ ಮುಂದ?
ಅಡ್ಯಾ ಕಿಸ್ಮಂಗಿರಿ ಲಾರಿ ಬರ್ತದ ನೋಡಿ, ಲೋಡ್ ಮಾಡ್ಬೇಕು ಮತ್ತ ಗೋಣ ಅಳಿಯಾಡ್ತಾನ.
ಏ ಏ ಒಲ್ ಬಿಡು ಮರ, ಎಂತವನ್ ಬಾಯಿಗೆ ಹತ್ತತಿ ಮಾಲಕ್ರ.
ನೀನ
ನಾವ್ ನಾವ್ ಮಾತಾಡಿವ್ರಿ, ಅವ್ನಿಗೇನ್ ಅಂದಿಲ್ಲ, ಅವ ಮೈ ಮೇಲೆ ಹಾಕೊಂಡಾನ ನೋಡು. ಬಿಟ್ಟು ಹೋಗಂದ್ರ ನಾವೇ ಮಾಲಕ್ರ ನಾವ್ ಕೆಲ್ಸ ಬಿಟ್ಟು ಹೋಕ್ಕೀವಿ. ಹೆಂಗಾರು ಗಂಡ ಹೆಂಡತಿ ಜೋಡಾಗಿ ಬಂದಾರ ಅವ್ರ. ನಿನ್ ಹೆಂಡತಿನ ಕರ್ಕೊಂಡು ಕನ್ಯಾಗ ಕುನಿ ಹೊಡಿ, ನಿನ್ ಯಾರು ಕೇಳಂಗಿಲ್ಲ. ನಡಿ, ನಿನ್ ಹೆಂಡತಿನ ಕರ್ಕೊಂಡ್ ಲೋಡ್ ಮಾಡಿ ಬಾನಿ.
ಏ ಮಾಲಕರ ನಾವು ಬರ್ತೀವ್ರಿ.
ಬರ್ರಿ.
ಹಚ್ಚಿರ ನಿಮ್ಮ ಮಗನಿಗೆ ಲೋಡ್ ಮಾಡ.
ಅಲ್ಲ ಎಂತಿಂತವ ಲೋಡ್ ಮಾಡಿದ ಮಗನ
ಏ ಹೊಕ್ಕೈತೆ ಹೋಗ, ಅಟ್ಯಾಕ್ ಸೆಟಲ್ ಐತಿ ಮಗ್ಳು ಮಾಲಕದಾನಂತ ಮಾತಾಡ್ತೇನ. ಮಗಳ ಒಬ್ಬನ ಸಿಗು ಅವಾಗ ಹೇಳ್ತೀನಿ ಹೋಗ. ನಿನ್ ಹೆಂಡತಿನ ಕರ್ಕೊಂಡ್ ನಡ್ಬಾರ್ಕ್ ಹೋಗ, ಅಲ್ಲಿ ಕನಿ ನಡ್ಬಾರ್ಕ, ಕನ್ಯಾಗ ನಿಂದ್ರಿಸಿ ಕುನಿ ಹೊಡಿ, ನೀನ್ ಯಾವ ಕೇಳವದಾನ. ಹೋಯ್ಕೋತ್ ನಿಂದ್ರ ಅಲ್ಲೇ ನಡಿಯೋಣ.
ನಡಿ ನಡಿ, ಮಾಲಕರು ತಾಣ ಕರಕ್ ಬರ್ತಾರ ನಮಗ.
ನೋಡಿದ್ರೇನ್ರಿ ಮಾಲಕ್ರ, ಹೆಂಗ ಸೊಕ್ಕೆಲೆ ಮಾತಾಡಿ ನಿಗಿರಿ ನಿಗಿರಿ ಹೋಗ್ತಾರ ನನ್ನ ಮಕ್ಕಳು. ಅಲ್ಲ ನಿಮ್ಮ ಏ ಅವ ನೋಡ, ಅವ ಟಿ ಶರ್ಟ್ ನಾವ ಏನ್ ಭಾರಿ ಹೇಳ್ತಾನ, ಬರಂಗಿಲ್ಲ ಆಗ್ರಿ ಅಂತ. ಆಗ ಏ ನೀನಾಗಿದ್ದೆ ನೀಸ್ತೀನ ಇಲ್ಲಿ. ಹ್ಮ್
ಸುದ್ದ ಮಾಡ್ದಲ್ಲಪ್ಪ, ಇದ್ದು ಎರಡು ಲೇಬರ್ನ ಓಡಿಸಿ ಕಳಿಸ್ದಿ. ಇನ್ನ ಲಾರಿ ಲೋಡ್ ಮಾರೋರು ಯಾರು?
ನೀವು ಚಿಂತೆ ಮಾಡ್ಬೇಡ್ರಿ, ನಾನ್ ಏನ್ ಅದಾಳ ಆಸರ ಆಗ್ತಾಳಾಕಿ. ಏ ಬಾರೇ ಬಾ ಬಾ, ಲೋಡ್ ಮಾಡುದೈತಿ ಬಾ, ಅಪ್ಪರ್ ಕರ್ಯಾಕತ್ತಾರ ಬಾ ಬಾ.
ನಮಸ್ಕಾರ.
ಅಪ್ಪರ ನೀವು ಚಿಂತೆ ಮಾಡ್ಬೇಡ್ರಿ, ನಾನ್ ಹೇಳ್ತೀನಿ, ನಾವು ಕೂಡಿ ಲೋಡ್ ಮಾಡ್ತೀವ್ರಿ.
ಆತಾತ್ ಮಾಡಿ ಮಾಡಿ.
ಅಯ್ಯೋ ಅದ್ರ ಬಗ್ಗೆ ರೀ ನಾವ. ಆ
ನಮಸ್ಕಾರ ರೀ ಸಾವ್ಕಾರ.
ಓ ನಮಸ್ಕಾರ ರೀ ಸೇಟ್ರ, ಬರ್ರಿ ಬರ್ರಿ.
ಅದೇ ಲೋಡ್ ಕಳಿಸ್ತೀನಿ ಅಂತ ಹೇಳಿರಿ, ಇನ್ನೂ ಲೋಡೇ ಬಂದಿಲ್ಲಲ್ರಿ.
ಏ ಇನ್ನು ಹತ್ತು ನಿಮಿಷ ರೀ, ನೀವು ಇಲ್ಲಿಂದ ಔಟ್ ಆಗ್ರಿ, ನಿಮ್ಮ ಹಿಂದಿಂದ ಗಾಡಿ ಬರ್ತೈತಿ.
ಆಯ್ತು ಆಯ್ತು ರೀ ಮಾಲಕ್ರೆ, ಆದಷ್ಟು ಜಲ್ದಿನ ಕಳಿಸ್ರಿ ಲೋಡ್.
ಮಾಲಕರ ನಾ ಒಬ್ಬನ ತುಂಬ್ತೀನ್ರಿ, ಲೋಡ್ ಮಾಡ್ತೀನ್ರಿ. ಇದು ಏನೋ ಬ್ಯಾರೇನ ಕಾಣಕತ್ತದ, ಈಕಿನ ಮನಿಗೆ ಬಿಟ್ಟು ಬರ್ತೀನ್ರಿ. ಏ ನಡಿ ನಡಿ, ಮನಿಗ್ ಬಿಟ್ಟು ಬರ್ತೀನಿ.
ಆ, ಹಾ ಹಾ ನೀ ಏನ್ ಬರೋದ್ ಬೇಡ, ಅಪ್ಪವ್ರು ಹೇಳಾರಲ್ಲ ಲಾರಿ ಬರತ್ತಂತ, ನೀ ಅದನ್ನ ಲೋಡ್ ಮಾಡಿ ನಿಧಾನಕ ಬಾ, ನಾನ್ ನಿನಗ ಅಡಿಗೆ ಮಾಡಿಟ್ಟಿರ್ತೀನಂತ.
ಹ
ಹಾ ಹ್ಮ್.
ಹೌದಾ?